ಅಯ್ಯೋ, ಇದೇನಪ್ಪ ಮುಚ್ಚಿಟ್ಕೊಂಡು ನಿಂತಿದ್ಯಲ್ಲೋ, ಯಾಕೋ? ಲೇ ಬಿಸಾಕು ಅತ್ತ. ಯಾಕೆ ಇವಾಗ ಅದನ್ನೇನು ಕೆತ್ಕೊಂಡಿರೋದು ನೀನು? ಮಾತಾಡ್ಬೇಕು. ಆ ಕಾಲಿಗೆ ಬಂದಿರೋದು ಹಂಗಿರ್ಲಿ, ಎಲ್ಲಿ ಏನು ಸಿಕ್ಕಿದ್ರೆ ಅದನ್ನೆಲ್ಲ ಎತ್ಕೊಳುತ್ತೆ. ಹುಡುಕುತ್ತಾ ಇರ್ತಾನೆ ಹುಡುಕುತ್ತಾ ಇರ್ತಾನೆ ಯಾವ ಮೂಲೆಗೆ ಏನದೆ ಅಂತ. ಅಯ್ಯಪ್ಪ, ಕಾಲದ ಮೇಲೆ ಒಂದೊಂದು ಬಿಟ್ಟು ಕೂಡಿಸ್ಬೇಕೆಲ್ಲ ನಮ್ಮ ಮಡ್ಕಾಗೆ. ಯಾವ ಮೂಲೆಗೆ ನೋಡಿ ಹುಡುಕ್ತಾ ಇರ್ತಾನೆ ಹುಡುಕ್ತಾ ಇರ್ತಾನೆ. ಹಳೆ ಸಾಮಾನಿಗೆ ಎಲ್ಲಿದ್ರೆ ಎಲ್ಲ ಎತ್ಕೊಂಬತ್ತಾನೆ ಈಚೆಗೆ. ಓಹೋ, ಇವನೇನಂಕ ನಾಮಕರಣ ಮಾಡಿರೋದು. ಹಾಂ, ನಾಮಕರಣ ಮಾಡಿ ಹೆಸ್ರಿಕ್ಕಿರೋದು. ಎತ್ಕೊಳ್ಳೋಕೆ ಫಸ್ಟ್ ಅದೆಲ್ಲಿತ್ತೋ ಅಲ್ಲಿಕ್ಕಬೇಕು, ಬೀಳ್ತವೆ ಏಟ್ಗಳು. ನಿಮ್ಮ ಅಪ್ಪನ ನಿಮ್ಮ ದೊಡ್ಡಪ್ಪನ ಬರ್ಲಿರು, ಎಲ್ಲ ಮೇಲಕ್ಕೆ ಸಾಗಿಸ್ತೀನಿ. ಯಾವ ಮಡ್ಕಾಗ ಏನು ಇರ್ಕೂಡ್ದು, ಗೂಡುಗಳ ಸಮೇತ ಎಲ್ಲ ಒತ್ಕೊಂಬತ್ತಾನೆ. ಹೋಗ, ಎಲ್ಲಿತ್ತ ಅಲ್ಲಿಕ್ಕೋಗ, ಹೋಗ್ ಬೀಳ್ತಾವೆ ಏಟ್ಗಳು ನಿಂಕ. ಓಹೋ, ಏನಮ್ಮ ಇದು, ಅಂಬುಜಿ ಮೊಮ್ಮಗಳು ಇಲ್ಗಂಟ ಬಂದ್ಬಿಟ್ಟವಳೆ. ಊನಮ್ಮ, ಹಿಡ್ಕೊಂಡವನೇ ಅವನ. ಎಲ್ಲಿ ಏನು ಸಿಕ್ಕಿದ್ರು ಬಿಡಲ್ಲ. ಏನು ಸ್ನೇಹ, ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಇನ್ನೂ ಸಿಕ್ಕಿಲ್ಲ ಅವ್ರ? ಅಯ್ಯೋ, ನಮ್ಮನೆಗೆ ಬಂದಿದ್ರೆ ಕಳಿಸ್ತಾ ಇದ್ನಮ್ಮ. ನಮ್ಮನೆ ಕೇಳಕ್ಕೆ ಬರ್ತಾರೆ. ನಮ್ಮನೆಗೆ ಏನಕ್ಕೆ ಮುಚ್ಚಿಕೊಳ್ಳೋಣ? ಅಯ್ಯೋ, ಏನು ಬುದ್ಧಿ ನಿನಗ? ನಾನೇನು ಮುಚ್ಚಿಕೊಳ್ಳೆ ಎಳೆ ಕಂದುಗಳನ್ನ? ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಮುಚ್ಚಿಕೊಂಡಿಲ್ಲ. ಲೇ, ದೂರ ನಿಂತ್ಕೊಳ್ಳೆ, ಹಾಕಿಕ್ಬಿಟ್ಟಾನು, ಸರಿಲ್ಲ ಅವನು. ಬಾರೋ, ಅಕ್ಕನ ಕೇಳ ತಿಂಡಿ ಕೊಡೋಣ, ಅವಳ ಅಪ್ರೂಪಕ್ಕೆ ಬಂದವಳು ನಮ್ಮ ಮನೆಕ. ದೂರ ನಿಂತ್ಕೊ, ದೂರ ನಿಂತ್ಕೊ, ಹಾಕಿಕ್ಬಿಟ್ಟಾನು, ಸರಿಲ್ಲ ಅವನ.
ಸ್ನೇಹ ಬಮ್ಮ, ಈ ಕಡೆಗೆ ಬಂದ್ಬಿಡ. ಯಾಕೋ ಅವಳನ್ನ ಕಳಿಸಿದ್ದು? ಥೋ, ಇವನ ಹತ್ರ ಯಾರು ಮನೆಗೆ ಬರಂಗಿಲ್ಲಲ್ಲಪ್ಪ. ಏಯ್, ಎಲ್ಲಿ ತಾತನ ಅಲ್ಲಿಗೆ ಹೋಗ. ಹಳೆ ಸಾಮಾನಿಗೆಲ್ಲ ಎತ್ತ ಮೇಲೆ ಹಾಕ್ಸ್ತೀನಿ ಇರು, ಬಲ್ ಕೆಲಸ ಆಗ್ಬಿಟ್ಟದ ನಿಂದು. ಇಲ್ಲಿದ್ದೀನಿ ಇಲ್ಲಿದ್ದೀನಿ. ಫಸ್ಟ್ ಆ ಮಚ್ಚಿನ ಬಿಸಾಕ್ತಿಲ್ಲ. ಯಾವಾಗಲೇ ಮನುವ ಮನುವ ಲೇ, ಏನಕ್ಕೂ ಅದು ಈಟಿ ಹಾವುಗಳನ್ನ ಸಾಯಿಸೋದು ಅದು?
ಅಯ್ಯಪ್ಪ, ಎಷ್ಟು ಜನ ಚುಚ್ತಾ ಇದೀಯೋ ಅತ್ತೆ? ನೋಡತ್ತೆ ಇವನು. ಏ ಬತ್ತೀನಿರ, ನೋಡತ್ತೆ ಅನ್ನೋ ಬದ್ಲ ಕಿತ್ಕೊಂಡಾಗ ದಿಕ್ಕಾಗಲ್ಲೇನೆ. ಇವಳೊಬ್ಳು ಸಣ್ಣಾರಿ ಬಾಳೆಹಣ್ಣು ಗುಡ ಅಂತ ಗುಟ್ಟೊಳಂಗ ಆಡ್ತಾಳೆ ಇವಳು. ನೀ ಯಾವ ಗುಡ ಅಂತ ಗುಟ್ಟಿದೆ? ಬೆಣ್ಣೆ ಗುಡ ಅಂತ ಗುಟ್ತಾ? ಹಾ ಹ್ಞೂ, ಬೆಣ್ಣೆ ಗುಡ ಅಂತ ಗುಟ್ಟಿದ್ದೀನಿ, ಅದಕ್ಕೆ ಹಂಗ ಆಡ್ತಾ ಇರೋದು ನೀನು. ಲೇ ಕಿತ್ಕೊಂಡಾಗ ತಿಕ್ಕೋಗೆ ಹೋಗು. ಲೇ ಕೊಡೈತಾ, ಎಲ್ಲಿದ್ದ ಸಾಮಾನುಗಳು ಎತ್ಕೊಂಬತ್ತಾನೆ? ನಿಮ್ಮ ಅಜ್ಜಿ ಕೈಲಿ ನಾನು ಬೇಯಿಸ್ಕೊಬೇಕು. ಮುಚ್ಚ ಬಾಯೇ. ವಾ ಬೀಳ್ತಾವೆ ಏಟಕ್ ನಿಂತ. ಏ ಹೋಗಲೇ, ಎತ್ತದ್ ನಮ್ಮ ಮನು ಅಣ್ಣ ಎಲ್ಲೇ? ಅಣ್ಣಯ್ಯನ ಎಲ್ಲ? ಅಣ್ಣಯ್ಯನ ಎಲ್ಲೇ? ಅದೇ ಎಲ್ಲೋ ಯಾತಬಿಟ್ಟು ನೀವು? ಲೇ ಅಮ್ಮನ ಹತ್ರಕ್ಕೆ ಏನೋ ಹೋಗಿತ್ತಾನೆ ಬಾರೆ. ಎಲ್ಲ ಹೋಗಿ ಆಡ್ಕೊಂಡು ಹೋಗು, ಬತ್ತಾನ ಹೋಗು. ಲೇ ಇತ್ತಿದೆ ಸುಬ್ಬ.
ಅಣ್ಣ.
ಏನು ಪರಮು?
ಆದಿತಂತನು ಶಿವಮ್ಮನ ಮನೆಗೆ ಓನೆ.
ಅಲ್ಲ ನನ್ನ ಮಗನೇ, ನೋಡ್ದಂಗೆ ಇವನು ನನ್ನ ಎರಡನೇ ತಮ್ಮನಾಗಿ ಹುಟ್ಟವನೇ ಅಂತೆಲ್ಲೋ ಒಂಚೂರು ಅನುಮಾನ ಇತ್ತು. ಇವತ್ತು ಅದು ಹೋಯ್ತು. ಇವನು ಶಂಕರನೇ ಇವನು. ಅಲ್ಲ ನೋಡ್ತಾ ಹುಡ್ಕೊಂಡು ಹೋಗಿರೋದು ಆ ಶಿವಿನ. ಅಯ್ಯೋ ಇವನು ಪಾಸ್ಕುಲ. ಹಾಂ ನೋಡ್ದೇನೋ ರಾಮು?
ಓನ ಓನೆ ಅಲ್ಲ ಅವನೇ.
<laughs> ಸರಪ್ಪ, ಸರಿ ಸರಿ. ಹ್ಞೂ, ಈ ಜನ್ಮ ಎತ್ತಿದ್ರು ಇನ್ನು ಶಿವಮ್ಮನ ಮರ್ತಿಲ್ಲ ಅಂತಂದರೆ ಇನ್ನೆಷ್ಟು ಕಿಲಾಡಿ ಇರಬೇಡ ಅವನು. ಹಾಂ ಬರಲಿ ತಡಿ, ಹೇಳ್ತೀನಿ ಸರಿಯಾಗಿ ಅವನ್ಕ. ಸುಮ್ಮನೆ ಬಿಡ್ತೀನಿ ಅವನ್ನ? ನೋಡಿ ಸರಿಯಾಗಿ ಎರಡು ಬಿಡ್ತೀನಿ ನೋಡು.
ನೋಡಣ ಅವನು ಉಕ್ಕನ ಇರೋದು.
ಏನು ಅಮ್ಮರ ಪ್ರೇಮಿಗಳಲ್ಲ, ಹಾಂ ಶಹಜಾನು ಮುಮ್ತಾಜಲ್ಲ ಇವರಿಬ್ರು. ಪಾಪ ನೋಡಂಗೆ ಹೋಗಿರೋದು. ಬರಲಿ ಬರಲಿ, ಸರಿಯಾಗಿ ಹೇಳ್ತೀನಿ ಅವನ್ಕ. ಹ್ಞೂ ಹೋಗ್ಬಿಟ್ಟು ಬರ್ಲಪ್ಪ, ಹೋಗ್ಬಿಟ್ಟು ಬರಲಿ. ಆ ಅಮ್ಮನ್ನ ಮಾಡ್ಕೊಂತ ಇರ್ರಿ ಇವನು ಶಂಕರನ್ಗೆ. ಏ ಎಂಟು ವರ್ಷ ದೊಡ್ಡೋಳಪ್ಪ, ಅದಕ್ಕೆ ನಮ್ಮ ಅಮ್ಮನು ನಮ್ಮ ಅಪ್ಪನ ಬೇಡ ಅಂದ್ಬಿಟ್ರು. ಪಾಪ ಮಾಡ್ಕೊಂಡು ಅವ್ನ ಮದುವೆನೇ ಆಗಿಲ್ಲ. ಅದೇನಾಯಿತು ಏನೋ, ತೋಟದ ಹತ್ರ ಇದ್ದಕ್ಕಿದ್ದಂಗೆ ಸತ್ತು ಬಿತ್ತಿದ್ನಪ್ಪ. ಏನು ಮಾಡ್ಕೊಂಡು ಏನು, ಹಾವೇನ ಕಚ್ಚಿದೋ ಇಲ್ಲ ಇವನೇ ಏನ ವಿಷ ಗಿಷ ಕುಡಿದ್ನೋ ಏನೂ ತಿಳಿದು. ನಾನು ಬಿಡು ಏನೋ ಅಂತ ಅನ್ಕೊಂಡು ಸುಮ್ಮನೆ ಆಗೋಗಿದ್ದೆ. ಇವಾಗ ಮನೆಗೆ ಬರಲಿ, ಏನಾಯಿತು ಅಂತಂದ್ಬಿಟ್ಟು ಬಾಯಿ ಬಿಡಿಸೇ ಬಿಡಿಸ್ತೀನಿ ಅವನ್ನ. ಅವನ್ನ ಬಾಯಿ ಬಿಡಿಸೋ ಗಂಟ ಬಿಡಲ್ಲ, ನೋಡ್ತಾಯಿರು.
ಹೌದಾ ಅಣ್ಣ?
ಹ್ಞೂ ಬಾಯಿ ಬಿಡಿಸ್ಬೇಕು, ಏನಾಯಿತು ಏನು ಅಂತನ್ಬಿಟ್ಟು. ಅಲ್ಲ ಇನ್ನೂ ಗ್ಯಾಪ್ ಕೈಕೊಂಡು ಶಿವಮ್ಮನ ಮನೆಗೆ ಹೋಗೋನಲ್ಲ. ಬರಲಿ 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 ಅವನು.
ಅತ್ತೆ ನೋಡ್ದೇನತ್ತೆ, ನನ್ನ ಮಕ್ಕಳು ಕಲ್ದೋಗಿದ್ರು, ನಮ್ಮ ಯಜಮಾನ ಇಲ್ದಿರಿದ್ರು ಮಾವನ ಎಷ್ಟು ಖುಷಿಯಾಗವನೆ. ಏನನ ಒಂಚೂರು ಏನನ ಯೋಚನೆ ಆಯ್ತಾ ನಮ್ಮ ಮಾವನ್ಕ?
ಅಲ್ಲಮ್ಮ, ಎಲ್ಲದಕ್ಕೂ ಕಾರಣ ನೀನೇ. ನಿಮ್ಮ ಯಜಮಾನ ಹತ್ರ ಇದ್ದಿದ್ದ ದುಡ್ಡನ್ನ ಮುಚ್ಚಿಕೊಂಬಿಟ್ಟು ನೀನು ಇಲ್ದಿದ್ದ ಅಪವಾದ ಹಾಕ್ದೆ ಅವನ ಮೇಲೆ. ಆಮೇಲೆ ಎಲ್ಲ ತಿಳಿತು, ಅವ್ನು ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋದ. ಆ ಮಕ್ಕಳೇನೋ ಇರಲಿ ಅಂತ ಕಳಿಸಿದ್ರೆ ಅವ್ರನ್ನ ಹಂಗೆ ಹೊಡೆದಿದ್ಯಾ, ಅವ್ರು ಬೇಜಾರು ಮಾಡ್ಕೊಂಡು ಹೋದ್ರು. ಎಲ್ಲ ನೀನೇ ತಪ್ಪಿಕೊಂಬಿಟ್ಟು ನನ್ನ ಮೇಲೆ ನೋಡ್ದೆ ನಮ್ಮ ಮಾವನ ಹೆಂಗವನು ಹೆಂಗವನು ಅಂತಂದರೆ ನಾನೇನಮ್ಮ ಮಾಡಲಿ? ಹಾಂ, ನಾನು ಏನು ಮಾಡಲಿ ಹೇಳು? ನನ್ನ ಹತ್ರ ಇರೋವರೆಗೂ ನಾನು ಚೆನ್ನಾಗೇ ನೋಡ್ಕೊಂಡಿದ್ನಿ. ನೀನು ಹಾಳು ಮಾಡ್ಕೊಂಡಿದ್ದು ನಿನ್ನ ಸಂಸಾರನ, ನಿನ್ನಿಂದ ನಿನ್ನ ಗಂಡ ಹಾಳಾಗೋದ್ನ, ಮಕ್ಕಳು ಈ ಪರಿಸ್ಥಿತಿಗೆ ಬಂದ್ವು. ನನ್ನ ಮೇಲೆ ಯಾಕಮ್ಮ ನಿಷ್ಠುರ ಮಾಡ್ತಾ ಇದೀಯಾ? ನಿನ್ನಾಗೆ ತಪ್ಪಿಕೊಂಬಿಟ್ಟು? ಹಾಂ, ನಾನೇನು ಮಾಡ್ಬೇಕು ಹೇಳು? ಅಲ್ಲ, ಹತ್ತು ಲಕ್ಷನೂ ಎತ್ಕೊಂಬಿಟ್ಟವನೆ ನಮ್ಮ ಯಜಮಾನ ಅಂತ ನಾನು ಮನೆಯಿಂದ ಆಚೆಗಾಕಿ ಬೈದು ಮಾಡಿ ಊರಾಗಿನ ಜನಗಳೆಲ್ಲ ಚೀತು ಅಂತ ಉಗೀತಾ ಇದ್ರು. ನೀನು ಸುಮ್ಮನೆ ಇದ್ಬಿಟ್ಟು ಕಾಸಿಗೆ ಮುಚ್ಚಿಕೊಂಡು ಇವತ್ತು ನನ್ನ ಮೇಲೆ ನಿಷ್ಠೂರ ಹೊರ್ತಾ ಇದೆಯಲ್ಲ, ನಮ್ಮ ಮಾವನ ಹೆಂಗವನು ನೋಡು ಅಂತ ನಾನು ಏನು ಮಾಡ್ಲಮ್ಮ? ಎಲ್ಲ ಹಾಳು ಮಾಡಿದ್ದೆಲ್ಲ ನೀನೇ, ಆಯಿತಾ? ಅದಕ್ಕೆ ಪರಿಹಾರ ನೀನೇ ಹುಡ್ಕ್ಬೇಕು. ಅದೆಲ್ಲವರ ನಿನ್ನ ಮಕ್ಕಳು ಹುಡುಕ್ಸ್ಕಮ್ಮ.
ನನ್ನ ಗಣಕನ ಒಂದು ತಿತ್ತಿನ ಒಂದು ವಾರನ ಮಾಡ್ಬೋದಾಗಿತ್ತಲ್ಲ ಮವ.
ತಿಥಿ ವಾರ ಮಾಡೋಕ್ಕ ನಿನ್ನ ಗಂಡ ಸತ್ತೋಗವನಂತ ನೀನು ನೋಡಿದ್ಯಾ? ನೋಡಿದ್ಯಾ ನೀನು?
ಸಿಂಚು ಹೇಳದ್ಲಲ್ಲ.
ಸಿಂಚು ನೂರು ಹೇಳ್ತಾಳೆ, ಅದನ್ನೆಲ್ಲ ನಾವು ನಂಬಕ್ಕಾಗ್ತದಾ? ಅದನ್ನೆಲ್ಲ ನಂಬಕ್ಕಾಗ್ತದ ನಾವು? ನಂಬಕ್ಕಾಗಲ್ಲ, ಆಯಿತಾ? ಎಲ್ಲೋ ಇರ್ತಾನೆ ಅವನು, ಅವ್ನ ಮನ್ಸಿಗೆ ನೆಮ್ಮದಿ ಸಿಕ್ಕಿದಾಗ ಬರ್ತಾನೆ. ಅಲ್ಲಿವರೆಗೂ ಅವನ ಪಾಡ್ಕ ಅವ್ನು ಬಿಟ್ಬಿಟ್ರಿ, ಎಲ್ಲ ಆರಾಮಾಗಿ ಇಟ್ಕೊಳ್ಳಿ.
ನೋಡ್ದೇನತ್ತೆ, ನಾನು ಏನತ್ತೆ ಮಾಡೋದು ಇವಾಗ? ಅಯ್ಯೋ, ಇವರು ನಾಲ್ಕು ಜನ ಹೋದ್ರು, ಹೆಂಗಸ್ರಿಬ್ರು, ಅವನು ಚಿಕ್ಕವನು ಶಾಂತನು, ನಾಲ್ಕು ಜನ ನಾಲ್ಕು ಜನನು ಪತ್ತೆ ಇಲ್ಲ. ಹೋಗತ್ತ ಮಕ್ಕಳು ನೋಡ್ಕೊ ಅಂತ ಹೇಳಿದ್ರೆ ಎತ್ತೋಗಿದ್ದೆ.
ಆ ಆದಿಕಂತಿನ ಉಕ್ಕಕ ಹೋಯಿನ್ ನಾನು.
ಎಲ್ಲವ್ರೆ ಸಿಕ್ಕಿದ್ರಾ?
ಎಲ್ಲಿ ಕಿತ್ತಿದಾಳೆ ಈ ಚವಜಮ್ಮನೆ? ಎಲ್ಲ ಮುಚ್ಚಿಬಿಟ್ಟು ಆ ಸುಮ್ ಸುಮ್ನೆ ನಾಟಾಡ್ತಾಳೆ. ಮಾವ್ ತೋಜಮ್ಮ, ಎಲ್ಲಿ ಮುಚ್ಚಿತಿ ಹೇಳು. ಎಲ್ಲಾರ ಮುಂದೆನೂ ನಾಟಕ ಆಡ್ತಾಳೆ ಯಮ್ಮನ. ಯಮ್ಮನ್ ತರ್ಮೆ ಅದಲ್ಲ.
ಲೇ, ನಾನಾಗೆ ಮುಚ್ಚಿಗ್ಲಿ?
ಏನೋ ಒಂದು ಬೋಂಡ ತುತ್ತಿಡಂತ ಹೋಗ್ಬಿಟ್ಟದ್ದ. ಹಾ.
ನನ್ನ ಬಾಧೆ ನನ್ನ ಕದೊಳಗೆ ಬೋಂಡೋಗಿ ಚಿಂತೆ.
ಅಲೋ ಅಲೋ ಅಲೋ, ಇನ್ನ ಅಲು, ಇನ್ನ ಜೋರಾಗಲು. ನೀನ್ ಅಳಬೇಕು, ನಾನ್ ನಗಬೇಕು.
ಏಯ್, ಮುಚ್ಚು ಬಾಯ್, ಮುಚ್ಚು ಬಾಯ್. ಯಾವ ಇವಳ?
ಅಲೋ ಅಲೋ, ಅನ್ನಲು. ಮಾ, ಇನ್ನ ಜೋರಾಗಲ್ಲಮ್ಮ. ಅನ್ನಲು.
ಲೇ, ಯಾವಳ ಸ್ನೇಹಿ? ಬಾಯ್ ಮುಚ್ಕೊಂಡು ಬಿದ್ದಿರಕ್ಕಾಗಲ್ಲ.
ಅಯ್ಯ, ಆಯಮ್ಮನ ಎತ್ತಳದ್ ನಾನೇನ್ ಮಾಡ್ಲಿ ಹೇಳ?
ನನ್ನ ಮಕ್ಕಳು ಊಟ ಸಿಗ್ತೋ ಇಲ್ಲೋ, ಎಲ್ಲವರು ಏನ್ ಕತೆನೋ, ಏನ್ ಮಾಡ್ತವ್ರೋ ಏನೋ, ಅಯ್ಯೋ ಎಂತ ಕೆಲಸ ಆಗೋಯ್ತು.
ಅಣವತ್ತಕ್ಕು ಅಣವತ್ತಕ್ ನೀನು. ನನ್ನ ಹೊರಿತೆ ನೀನು? ಆ? ನನ್ನ ಹೊರಿತೆ ಚವಜಿ ನೀನು? ಓಟಲ್ಲ ಅವತ್ತು ನೀನು? ಆ?
ಇವಾಗ ನೀನ್ ಇಲ್ಲ ಇನ್ನಾರು ವರ್ಷ ನಿಂತ್ಕೊಂಡಿದ್ರೆ ನೋಡಿ ಏಟಿಗೆ ತಿಂತೀನಿ ನಂಗೆ ಮಾನವಾಗಿ ಒಳಗೋಗ್ಬಿಡು. ಲೇ, ಹೋಗಿ ಒಳಕ ನೀನು, ಹೋಗ್ ಒಳಕ.
ಮುಂದುವರಿಯುವುದು.